ಹಾಯ್, ಹಲೋ, ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಿಮ್ಮ ಜೊತೆ ಗುಡ್ ನ್ಯೂಸ್ ಶೇರ್ ಮಾಡ್ಕೋಬೇಕು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಗುಡ್ ನ್ಯೂಸ್ ಅಂತ ಯೋಚನೆ ಮಾಡ್ತಿದ್ದೀರಾ? ಶ್ರೀಮಂತ ಆಗಿದ್ದು ನೀವೆಲ್ಲರೂ ನೋಡೇ ನೋಡಿದ್ದೀರಾ. ಸೊ ನಿಜವಾಗ್ಲೂ ಒಂಥರ ಖುಷಿ ಅನಿಸುತ್ತೆ, ಬಟ್ ನನಗೆ ನಿಜವಾಗ್ಲೂ ಒಂದು ಕಡೆ ಬ್ಯಾಡ್ ಅನಿಸುತ್ತೆ. ಆದರೂ ಒಂಥರ ಖುಷಿ ಇದೆ, ಇಲ್ಲ ಅಂತ ಹೇಳಲ್ಲ. ಅದು ಯಾವ ರೀತಿ ಹೇಳೋದಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ನಿನ್ನೆ ಅಷ್ಟೇ ಅಡ್ಮಿಟ್ ಆಗಿದ್ದವರು ಡಿಲ್ವರಿಗೆ. ಒನ್ ಓ ಕ್ಲಾಕಿಗೇನೋ ಅಡ್ಮಿಟ್ ಆದರು. ಸೊ ಅವರಿಗೆ ಡಿಲ್ವರಿ ಆಗಿದ್ದು ಟೆನ್ ಟೆನ್ಗೆ ನೈಟ್, ಓಕೆನಾ? ಸೊ ಟೆನ್ ಟೆನ್ಗೆ ಡಿಲ್ವರಿ ಆಗಿದ್ದು. ನನ್ನ ತಮ್ಮ ಕಾಲ್ ಮಾಡ್ದೆ, ಹಿಂಗೆ ಡಿಲ್ವರಿ ಆಯಿತು ಅಂತ ಹೇಳಿ. ಸೊ ಏನು ಪಾಪು ಅಂತ ಹೇಳಿದ್ರೆ ಅವ್ನು ನನಗೇನು ಹೇಳಿಲ್ಲ. ಏನಕ್ಕೆ ಅನ್ನೋದಾದರೆ, ಸೊ ನನಗೆ ತುಂಬ ಇಷ್ಟ ಇದ್ದಿದ್ದಂದರೆ ಗರ್ಲ್ ಬೇಬಿ. ಸೊ ನಮ್ಮಮ್ಮಂಗೆ ಇಷ್ಟ ಬಾಯ್ ಬೇಬಿ. ಅಂದರೆ ಬಾಯ್ ಆದರೂ ಪರವಾಗಿಲ್ಲ, ಗರ್ಲ್ ಆದರೂ ಪರವಾಗಿಲ್ಲ, ಚೆನ್ನಾಗಾಗಲಿ ಅಂತಲೇ ನಮ್ಮಮ್ಮನೂ ಹೇಳ್ತಾ ಇದ್ದಿದ್ದು. ನಾನು ಹಾಗೆ. ಬಟ್ ತುಂಬ ಆಸೆ ಇದ್ದಿದ್ದು ಗರ್ಲ್ ಬೇಬಿ ಆಗಲಿ ಅಂತ. ಬಟ್ ಅದು ಏನು ಬೇಬಿ ಅಂತ ನನಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ. ಅವ್ನು ನನಗೆ ಹೇಳಿಲ್ಲ, ಸರ್ಪ್ರೈಸ್ ಇದೆ, ಸೊ ನೀವೇ ಬಂದು ನೋಡಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಅವ್ನು ಹೇಳೇ ಇರಲಿಲ್ಲ ನನಗೆ. ಬಟ್ ನನಗೂ ಕ್ಯೂರಿಯಾಸಿಟಿ ತಡ್ಕೋಬೇಕಲ್ವಾ, ಏನೇ ಆಗಲಿ ನಾನು ಅತ್ತೆ ಆಗ್ತಾಯಿದ್ದೀನಿ ಅಂದರೆ ನನಗೆ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ. ಆ ಈ ಒಂದು ಎಕ್ಸೈಟ್ಮೆಂಟಿಂದ ನಾನು ಅನುಷಾ ಅವ್ರ ತಂಗಿಗೆ ಕಾಲ್ ಮಾಡಿದೆ, ಸಾರಿ ಮೆಸೇಜ್ ಮಾಡಿದೆ. ಯಾಕಂದರೆ ಅವನೇನು ನನಗೆ ಹೇಳಲಿಲ್ಲ ಅಲ್ವಾ, ಸೊ ಯಾರ ಹತ್ರದಿಂದ ತಿಳ್ಕೊಳ್ಳೋದು ಏನು ಅಂದ್ಕೊಂಡು, ಏನಾದರೂ ಹೇಳ್ಕೊಟ್ಬಿಟ್ಟಿದ್ರೆ ಅವ್ರಿಗೆ ಹೇಳಲ್ವಲ್ಲ ಅಂತ. ಜಸ್ಟ್ ಆದರೂ ಪರವಾಗಿಲ್ಲ ಒಂದು ಮೆಸೇಜ್ ಹಾಕೋಣ ಅಂಥೇಳಿ ಅನುಷಾ ಅವ್ರ ತಂಗಿಗೆ ಮೆಸೇಜ್ ಹಾಕಿದೆ. ಸೊ ಅಮೂಲ್ಯ, ಏನು ಪಾಪು ಆಯಿತು ಅಂತ, ಸೊ ಏನು ಬೇಬಿ ಆಯಿತು ಏನು ಅಂತ ಹೇಳಿ ನಾನು ಕೇಳಿದೆ. ಅಕ್ಕ ನಿಮಗೆ ಹಳಿಮಯ್ಯ ಹುಟ್ಟಿದ್ದಾನೆ ಅಂತ ಹೇಳಿದ್ರು. ನಂಗೆ ಒಂದು ಸೆಕೆಂಡ್ ಹೆಂಗೆ ಅನ್ನಿಸ್ತು ಅಂದರೆ ಕಣ್ಣಲ್ಲಿ ಫುಲ್ಲು ನೀರು ತುಂಬ್ಕೊಂಡಂಗೆ ಆಯಿತು. ಬಟ್ ಆದರೂ ಒಂಥರ ಒಂದು ಕಡೆ ಖುಷಿನೂ ಆಯಿತು, ಒಂದು ಕಡೆ ಬೇಜಾರು ಆಯಿತು. ಖುಷಿ ಏನಕ್ಕೆ ಅಂದರೆ ನಮ್ಮಮ್ಮ ಎಕ್ಸ್ಪೆಕ್ಟ್ ಮಾಡಿರೋ ಥರ ಬಾಯ್ ಬೇಬಿ ಆಯಿತು. ಬಟ್ ಅವರೂ ತುಂಬ ಇಷ್ಟಪಟ್ಟಿದ್ದಿದ್ದು ಗರ್ಲ್ ಬೇಬಿ. ಬಟ್ ಯಾವುದಾದ್ರೂ ಪರವಾಗಿಲ್ಲ, ಚೆನ್ನಾಗಾಗಲಿ ಅನ್ನೋದೊಂದು ಇತ್ತು ಅವ್ರಿಗೂ ಸಹ. ಬಟ್ ನನಗೆ ಅದು ಯಾವ ರೀತಿ ಹೇಳಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಒಂದು ಕಡೆ ಖುಷಿನೂ ಇದೆ, ನಮ್ಮನೆಗೆ ಒಂದು ಚಿಕ್ಕ ಬೇಬಿ, ಚಿಕ್ಕ ಪಾಪು ಬಂತಲ್ಲ ಅನ್ನೋದು. ಇನ್ನೊಂದು ಕಡೆ ಗರ್ಲ್ ಬೇಬಿ ಆಗಿಲ್ಲಲ್ಲ ಅಂತ ಒಂದು ಕಡೆ ಬೇಜಾರಿದೆ. ಸೊ ನನಗಂತೂ ಇಬ್ಬರು ಗಂಡು ಮಕ್ಕಳು, ಅಟ್ಲೀಸ್ಟ್ ಅವ್ರಿಗಾದರೂ ಒಂದು ಹೆಣ್ಮಗು ಆಗಲಿ ಅನ್ನೋದೊಂದು ಆಸೆ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಓಕೆ, ಇವಾಗ ಬನ್ನಿ ಹೊರಡೋಣ. ಸೊ ಅವ್ರಿಗೆ ಆ್ಯಕ್ಚುಲಿ ಗೊತ್ತಿಲ್ಲ ಅಮೂಲ್ಯ ನನಗೆ ಹೇಳ್ಬಿಟ್ಟಿದ್ದಾಳೆ ಅನ್ನೋದು. ಅವ್ರಿಗೆ ಸರ್ಪ್ರೈಸ್ ಆಗಿ ನಾನು ಅವ್ರಿಗೆ ಏನು ಬಾಯ್ ಬೇಬಿದು ಥಿಂಗ್ಸ್ನ ತೊಗೊಂಡು ಹೋಗ್ತೀನಿ. ಸೊ ಅವರೇ ಶಾಕ್ ಆಗಬೇಕು ನೋಡಿ. ಸೊ ನನಗೆ ಶಾಕ್ ಕೊಡೋಕ್ಕೆ ಹೋಗಿ ಅವರು ಅವರೇ ಶಾಕ್ ತೊಗೊಳ್ತಿದ್ದಾರೆ. ಇವಾಗ ಅದಕ್ಕೇ ಟೆಕ್ಸ್ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟೆಕ್ಸ್ ಮಾರ್ಟ್ಗೆ ಹೋಗ್ಬಿಟ್ಟು ಏನಾದರೂ ಓಪನ್ ಇತ್ತು ಅಂದರೆ ಬಾಯ್ ಬೇಬಿ ಬಟ್ಟೆಗಳನ್ನ ತೊಗೊಂಡು ಜೊತೆಗೆ ಕೈಗೆ ಏನಾದರೂ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಗೊತ್ತಿಲ್ಲ ಯಾವ ರೀತಿ ಅಂತ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಬನ್ನಿ ಹೊರಡೋಣ ನನ್ನ ಅಳಿಮೈಯನ್ನು ನೋಡೋದಕ್ಕೆ. ಎಷ್ಟಿದೆಲ್ಲ
ನೋಡ್ತೀನಿ, ವೇಟ್ ಚೆಕ್ ಮಾಡ್ತೀನಿ.
ಗರ್ಲ್ ಅದು. ಬಾಯ್ದು ಇಲ್ಲಿದೆ ನೋಡಮ್ಮ. ಬಾಯ್ ಇಲ್ಲಿ ಬಾಯ್ ಇದೆ, ಇದು ತಗೋ.
ಇಲ್ವಾ?
ದೊಡ್ಡ ಟಿ ಶರ್ಟ್ ಬಿಗ್ ಆಯ್ತು. ಸಲ ಪಾಸ್ ಮಾ ಹಾ
ಓಕೆ
ಆ?
ಹಾಯ್.
ಹೋಗಿ ಆಕ್ರಿ ಮಾಡಿಕೊಂಡು
ನಿನ್ನ ಇದು ಈಡೇರ್ ಬಿಡ್ತು ಬಿಡು, ಹಿಂದೆ ಬರ,
ನಂದೇ ನಂದೇ ಈಡೇರ್ಬಿಡ್ತು.
ಈಡೇರ್ ಬಿಡ್ತು ಬಿಡು.
ಹ್ಮ್ ನಿನ್ ಪಂದ್ಯ.
ನಾನು ಪಂದ್ಯನೂ ಇಲ್ಲ ಯಾವುದೂ ಇಲ್ಲ. ಖುಷಿ ನೋಡು, ಎರಡು ಮೂರು ಗಂಡು ಮಕ್ಳು ಅಂತ.
ಸಿಯನ ಸಿಯನ ಸಿಯನ
ಹೊಡಿತಾರಾ?
ಫ್ರೆಂಡ್ ಚೆನ್ನಾಗ
ಸಿ ಸಿಯನ ಮಾಡಿ ಕರ್ಕೊಂಡು ಹೋಗ್ಲಾ?
ಫ್ರೆಂಡು ಫ್ರೆಂಡು ಕಿವಿ ನೋಡಿ, ಐದು ಗ್ರಾಮ್ಸ್ ಒಂದೇ ಸತಿ ಇಕ್ಬೋದು. ಹಾಂ, ಆಲೆ ಚೆನ್ನಾಗವೆ. ಸುತ್ಕೊಳ್ರಿ. ಸಾಕು ಬಿಡಂತೆ.
ಮತ್ತೆ ಸ್ವಲ್ಪ
ಮಾತಾಡ್ಸ.
ಮತ್ತೆ ಸ್ವಲ್ಪ
ಅಲ್ಲಿ ಯಾರು ಇಲ್ವೇ?
ಹ್ಮ್.
ಇಲ್ಲ ಇಲ್ಲ, ಯಾರು ಇಲ್ಲ.
ಕಣ್ಣನ ಮಗ ಅಮ್ಮನ ಥರನೇ ಕಣ್ಣು ರೆಪ್ಪೆ ಎಲ್ಲ
ಹ್ಮ್, ಇವಾಗೆಲ್ಲ ಗೊತ್ತಾಯ್ತು, ಮೂರು ತಿಂಗಳ ಗೊತ್ತಾಗುತ್ತೆ ಯಾರು.
ಕಣ್ಣು ರೆಪ್ಪೆ. ಅಮ್ಮ ಅಮ್ಮಲ್ಲ.
ಅಮ್ಮ ಅಮ್ಮಯ್ಯ ಅಮ್ಮು ಅಮ್ಮು.
ಸೊ ಫ್ರೆಂಡ್ಸ್, ಫೈನಲಿ ನಾನು ಅಳಿಯನ್ನ ನೋಡ್ಕೊಂಡು ಬಂದೆ. ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಪಿಂಕಿ ಪಿಂಕಿ ಆಗಿದ್ದಾನೆ. ಸೊ ನೋಡ್ಕೊಂಡು ಬಂದೆ. ಅದು ಆ ಎಕ್ಸೈಟ್ಮೆಂಟಲ್ಲಿ ನಾನು ಅಲ್ಲಿ ಯಾವುದೇ ಥರದ ಕ್ಲಿಪ್ಪಿಂಗ್ಸ್ ಜಾಸ್ತಿ ತೊಗೊಳಕ್ಕೆ ಆಗಲಿಲ್ಲ. ಸೊ ನಾನು ಏನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅದನ್ನು ಶೇರ್ ಮಾಡಿದ್ದೀನಿ, ಓಕೆನಾ? Thank you, see in the next vlog. Bye bye.